ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೇನಂತ. ಇಲ್ಲಿ ಶಾಂತಿ ಕಸ್ತೂರಿ ಮನೆಯಲ್ಲಿ ಭರತನಾಟ್ಯ ಹೇಳ್ಕೊಡ್ತಾ ಇರ್ತಾಳೆ. ಆದ್ರೆ ಕಸ್ತೂರಿ ಮೀನನ್ ಕೈಯಲ್ಲಿ ಹೂವ ತರ ಕೇಳ್ತಾಳೆ. ಅದು ನೋಡಿದ್ದೆ ಶಾಂತಿ ಹೇಳ್ತಾಳೆ, ಏನೇ ಕಸ್ತೂರಿ ನಿಂಗೆ ಯಾರ ಕಡೆಯಿಂದನೂ ಹೂವ ತರ್ಸ್ಕೋಕ್ ಇಷ್ಟ ಆಗಲ್ವಾ? ಅದಕ್ಕೆ ಕಸ್ತೂರಿ ಹೇಳ್ತಾಳೆ, ಮೀನಾ ಹತ್ರ ಫ್ರೆಶ್ ಹೂವ ಸಿಗುತ್ತೆ, ಅದಕ್ಕೆ ಬಿಟ್ರೆ ನೀನು ಅವಳಿಗೆ ಹೂ ಮಾರೋದ್ರಲ್ಲಿ ಅವಾರ್ಡೇ ಕೊಡ್ಸ್ಬಿಡ್ತೀಯ ಅನ್ಸುತ್ತೆ. ಹೋಗಿ ಕೆಲ್ಸ ನೋಡ್ಕೊ ಹೋಗಿ, ಡಿಸ್ಟರ್ಬ್ ಮಾಡ್ಬೇಡ, ನಾನ್ ಬ್ಯುಸಿ ಆಗಿದ್ದೀನಿ. ಮೀನಾ ಅವಾಗ ಬಂದು ಫೋಟೋಗೆಲ್ಲ ಹೂವ ಮಾಡಿಸ್ಬಿಟ್ಟು ಹೊರಡೋಗ್ ನಿಂತ್ಕೋತಾಳೆ. ಕಸ್ತೂರಿ ಹೇಳ್ತಾಳೆ, ಇರು ಮೀನಾ ನಿಂಗ್ ದುಡ್ಡು ಕೊಡ್ತೀನಿ ಅಂತ. ಅದಕ್ಕೆ ಮೀನಾ ಪರವಾಗಿಲ್ಲ ಬಿಡಿ ಆಂಟಿ ಅಂತ ಹೇಳ್ತಾಳೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ಇಲ್ಲಿ ಬೇಡ ಬೇಡ ಅನ್ನೋದು, ರೋಡಲ್ಲಿ ಹೋಗ್ತಾ ಇರ್ಬೇಕು ಹಂಗೆ ಕಿತ್ಕೊಂಡ್ ಹೋಗ್ಬಿಡೋದು. ಅದಕ್ಕೆ ಕಸ್ತೂರಿ ಹೇಳ್ತಾಳೆ, ಶಾಂತಿ ಏನೇ ಎಲ್ಲಾದ್ರೂ ಮುಂದೆ ಏನಂತ ಮಾತಾಡ್ತಿದೀಯ ನೀನು, ಸುಮ್ನಿರೇ ಮೀನಾ, ನೀನ್ ಕಷ್ಟಪಟ್ಟು ದುಡಿತೀಯ, ನಿನ್ ಕಷ್ಟಕ್ ದುಡ್ಡು ತಗೊಂಡೋಗಮ್ಮ. ಅದಕ್ ಮೀನಾ ಹೇಳ್ತಾಳೆ, ಬೇಡ ನನ್ ಕಷ್ಟಕ್ಕೆ ಇದ್ ಕೊನೆನೇ ಇಲ್ಲ ಅನ್ಸುತ್ತೆ, ಸರಿ ಆಂಟಿ ನಾನ್ ಬರ್ತೀನಿ ಅಂತ. ಅದಕ್ಕೆ ಶಾಂತಿ ಏನೇ ಇಷ್ಟ್ ಜೋರಾಗಿ ಗುಡುಕ್ತಾ ಇದೆ ಅಂತ ಹೇಳ್ತಾಳೆ. ಅದಕ್ಕೆ ಕಸ್ತೂರಿ ಹೇಳ್ತಾಳೆ, ಇಷ್ಟೊಂದ್ ಮಳೆ ಬರ್ತಾ ಇದೆ ಹೆಂಗ್ ಹೋಗ್ತೀಯಮ್ಮ, ನೀನ್ ಸ್ಕೂಟಿಲ್ ಬಂದಿದ್ಯಾ ಅಲ್ವೇನಮ್ಮ ಅಂತ. ಆಮೇಲೆ ಹೋಗುವಂತೆ ಇರಮ್ಮ ಅಂತ. ಶಾಂತಿ ನನ್ ಮೇಲ್ ಬಟ್ಟೆ ಒಣಗ್ ಹಾಕಿದೀನಿ ಇರು, ನಾನು ಹೋಗಿ ತಗೊಂಡ್ ಬರ್ತೀನಿ ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ಆಂಟಿ ನಾನೇ ತಗೊಂಡ್ ಬರ್ತೀನಿ ಇರಿ ಅಂತ ಹೊಡೋಗಿ ಬಟ್ಟೆ ತಗೊಂಡ್ ಬರ್ತಾಳೆ. ಬಟ್ಟೆ ತಗೊಂಡ್ ಬಂದಿದ್ ನೋಡಿ ಶಾಂತಿ ಹೇಳ್ತಾಳೆ, ಈ ಬಟ್ಟೆನ ಮರ್ಚಿಕ್ಬಿಟ್ಟು ಬಿಡು, ಹಂಗೆ ಬಿಟ್ಬಿಟ್ಟು ಬಿಸಾಕ್ಬಿಟ್ಟು ಹೋಗ್ಬೇಡ ಅಂತ. ಅದಕ್ಕೆ ಕಸ್ತೂರಿ ಅಂತಾಳೆ, ಅವಳ್ಯಾಕೆ ನಮ್ಮನೆ ಕೆಲ್ಸ ಎಲ್ಲ ಮಾಡ್ಬೇಕು ಅಂತ. ಅದಕ್ಕೆ ಶಾಂತಿ ಹೇಳ್ತಾಳೆ, ಏ ಹಂಗೆಲ್ಲ ಅನ್ಕೋಬೇಡ, ಏನಾದ್ರು ಕೆಲ್ಸ ಇದ್ರೆ ಹೇಳು, ನಾನ್ ಫೋನ್ ಮಾಡಿ ಆರ್ಡರ್ ಹೇಳ್ಬಿಟ್ಟು ಹೋಗ್ತೀನಿ ಗೊತ್ತಾಯ್ತಾ. ಅದಕ್ಕೆ ಕಸ್ತೂರಿ ಹೇಳ್ತಾಳೆ, ಅವೆಲ್ಲ ಏನ್ ನನ್ಗ್ ಬೇಡ ಅಂತ. ಶಾಂತಿ ಹೇಳ್ತಾಳೆ, ಹೋಗ್ ಅವಾಗಿಂದ ನಿಂತಿದೀಯ, ಪೂಜೆ ಮಾಡ್ಬೇಕು ಅಂದ್ರೆ ಹೋಗ್ ಮಾಡ್ಕೊ ಹೋಗು ಅಂತ ಹೇಳಿ ಕಳಿಸ್ತಾಳೆ. ಶಾಂತಿ ಡ್ಯಾನ್ಸ್ ಹೇಳ್ಕೊಡ್ತಾ ಇರುವಲ್ಲಿ ಮನ್ಮತಿಯವರ ತಾಯಿ ಬರ್ತಾರೆ. ಮನ್ಮತಿ ಯಾರು ಇವ್ರು ಅಂತ ಶಾಂತಿ ಕೇಳ್ತಾರೆ. ಆಗ ಮನ್ಮತಿ ಹೇಳ್ತಾರೆ, ಇವ್ರು ನಮ್ ತಾಯಿ ಮೇಡಮ್ ಅಂತ. ಮೇಡಮ್ ನನ್ನ ಮನ್ಮತಿ ಹೇಗೆ ಡ್ಯಾನ್ಸ್ ಮಾಡ್ತಾಳೆ ಅಂತ ಅವ್ರ ತಾಯಿ ಕೇಳ್ತಾಳೆ. ಅದಕ್ಕೆ ಆ ಒಂದು ಹುಡ್ಗ ಬಂದ್ ಹೇಳ್ತಾನೆ, ಅವ್ನ್ ಲವರ್ ಬಂದ್ ಹೇಳ್ತಾನೆ, ಸೂಪರ್ ಆಗಿ ಮಾಡ್ತಾನೆ ಅಂತ. ಅವಾಗ ಶಾಂತಿ ಹೇಳ್ತಾನೆ, ಹೋಗಪ್ಪ ನೀನ್ ಆಚೆ ಹೋಗ, ರೆಸ್ಟ್ ಮಾಡೋಗು ಅಂತ ಹೇಳಿ ಕಳಿಸ್ತಾರೆ. ನಿಮ್ ಮಗಳು ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ದೆ, ಇನ್ ಸ್ವಲ್ಪ ದಿನ ಸ್ಟೇಜ್ ಮೇಲೂ ಮಾಡಿಸ್ಬಿಡ್ಬೋದು. ನಾನು ಚಿಕ್ಕ ವಯಸ್ಸಲ್ಲೇ ಕಟ್ತೆ, ಅವಾಗ ಏನು ಸಾಧನೆ ಮಾಡಿಲ್ಲ, ಆಗ್ಲಿಲ್ಲ. ಆದ್ರೆ ನನ್ ಸಾಧನೆಗಳೆಲ್ಲ ಸತಿ ಮಾಡ್ತಾಳೆ ಅನ್ನೋ ಆಸೆ ನನ್ಗಿದೆ. ಅದಕ್ಕೆ ರತಿಯವರಮ್ಮ ಹೇಳ್ತಾರೆ, ನಿಮ್ಮ ಆಶೀರ್ವಾದ ಒಂದಿದ್ರೆ ಅವಳು ತುಂಬಾ ಮುಂದೆ ಬರ್ತಾಳೆ ಬಿಡಿ ಮೇಡಮ್ ಅಂತ ಹೇಳ್ತಾಳೆ. ನಮ್ ರತಿ ಸೀರೆ ವ್ಯಾಪಾರ ಮಾಡ್ತಿದ್ದೀನಿ ಅಂದಾಗ ಇಲ್ಲಿಗೆ ತಗೊಂಡ್ ಬನ್ನಿ ಅಂತ ನೀವ್ ಹೇಳಿದ್ರಂತೆ, ಅದಕ್ಕೆ ನಾನು ಒಳ್ಳೊಳ್ಳೆ ಸೀರೆಗಳು ತಗೊಂಡ್ ಬಂದಿದ್ದೀನಿ ಅಂತ. ಅದಕ್ಕೆ ಶಾಂತಿ ತೋರ್ಸಿ ತೋರ್ಸಿ ಅಂತ ಹೇಳ್ತಾಳೆ. ಅದ್ರಲ್ಲಿ ಸಕ್ಕರೆ 3-4 ಸೀರೆ ತೆಗ್ದಿ ತೆಗ್ದಿ ನೋಡ್ತಿರ್ತಾಳೆ. ಅದಕ್ಕೆ ರತಿಯವ್ರ ಅಮ್ಮ ಹೇಳ್ತಾರೆ, ಈ ಸೀರೆ ಡಲ್ ಆಗಿದೆ ಅಂತಾರೆ, ಆದ್ರೆ ನಿಮ್ ಮೈ ಮೇಲೆ ಆಗ್ತಾ ಇದ್ದಂಗೆ ಎಷ್ಟು ಕಲರ್ ಬಂದ್ಬಿಡ್ತು ನೋಡಿ. ಅವಾಗ ಕಸ್ತೂರಿ ಅಂತಾರೆ, ಓ ಚೆನ್ನಾಗಿದೆ, ಇವಳೆಲ್ಲೋ ಮಾಡ್ಕತ್ತಿ ಅನ್ಸತ್ತೆ, ತಂದಿರೋ ಸೀರೆ ಎಲ್ಲ ಸಕ್ಕರೆ ತಲೆಗೆ ಕಟ್ಬೇಕು ಅಂತ ಅನ್ಕೊಂಡಿದ್ದಾಳೆ ಅಂತ. ಅದಕ್ಕೆ ಶಾಂತಿ ಹೇಳ್ತಾಳೆ, ಇದೆಲ್ಲ ಚೆನ್ನಾಗಿದೆ, ಈ 3 ಸೀರೆ ಬೆಲೆ ಏನು ಅಂತ. ಅದಕ್ಕೆ ಮನ್ಮತಿ ಅವ್ರ ತಾಯಿ ಹೇಳ್ತಾಳೆ, ನಿಮ್ಕಿಂತ ನಿಮ್ ರೇಂಜ್ಗೆ ಏನಿಲ್ಲ ಮೇಡಮ್, ಕಮ್ಮಿ ರೇಂಜ್ 35-45 ಆಗತ್ತೆ ಅಷ್ಟೇ ಅಂತ ಹೇಳ್ತಾಳೆ. ಅಷ್ಟೇನಾ, ಅಯ್ಯೋ ಹೌದಾ ಅನ್ಕೊಂಡು ಶಾಂತಿ ತಗೊಂಡ್ ಬರೋ ಕಸ್ತೂರಿ ದುಡ್ಡುನ ಅಂತ ಹೇಳಿ ಕಳ್ಸ್ತಾಳೆ. ದುಡ್ಡು ತಗೊಂಡ್ ಬರಕ್ಕೆ ಸಕ್ಕರೆ ಕಸ್ತೂರಿ ಹೊರಡ್ಬೇಕಾದ್ರೆ ಮೀನಾ ಬರ್ತಾಳೆ ಅಡ್ಡಕ್ಕೆ, ಆಂಟಿ ಬಟ್ಟೆ ಎಲ್ಲ ಮರ್ಚಿಗಿದೆ ನಾನು ನೋಡ್ತೀನಿ ಅಂತ. ಅದಕ್ಕೆ ಕಸ್ತೂರಿ ನೀನೊಂದ್ ಸೀರೆ ತಗೊಳಮ್ಮ ಅಂತ. ಅದಕ್ಕೆ ಶಾಂತಿ ಹೇಳ್ತಾಳೆ, ಅವಳು ಅವೆಲ್ಲ ತಗೊಳ್ಳೋಂತಕ್ಕಾಗಲ್ಲ ಇದೇನೆ, ಅವಳಿಗೆ ಅವೆಲ್ಲ ತಗೊಳಕ್ ಆಗತ್ತೇನೆ ಅಂತ ಹೇಳ್ತಾಳೆ. ಅದಕ್ಕೆ ಬಟ್ಟೆಯಿಂದ ಇದು ಬರಲ್ಲ ಆಂಟಿ, ಮರ್ಯಾದೆ ಬರಲ್ಲ, ನಮ್ ನಡವಳಿಕೆಯಿಂದ ಬರೋದು ಅಂತ ಹೇಳಿ ಮೀನಾ ಹೊರ್ಟೋಗ್ತಾಳೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ನೋಡ್ದೇನೆ ಅವಳ ಬಾಯಿನ ಅಂತ. ಅದಕ್ಕೆ ಕಸ್ತೂರಿ ಹೇಳ್ತಾಳೆ, ನೀನ್ ಕರೆಕ್ಟ್ ಆಗಿದ್ರೆ ಅವಳು ಯಾಕೆ ಅಷ್ಟೆಲ್ಲ ಮಾತಾಡೋದು, ನೀನ್ ಮಾತಾಡ್ಲಿಲ್ಲ ಅಂದಿದ್ರೆ ಸರೋಗಿರೋದು. ಅದಕ್ಕೆ ಸಕ್ಕರೆ ಹೇಳ್ತಾಳೆ, ನಾನು ಅವಳು ನನ್ ಬೆಸ್ಟ್ ಫ್ರೆಂಡ್, ಅವಳಿಗೆ ನನ್ಗೆ ಅದಕ್ಕೆ ಹಿಂಗ್ ಮಾತಾಡೋದು, ನಾನಿಷ್ಟು ಸ್ಟ್ರಿಕ್ಟ್ ಆಗಿಲ್ಲ ಅಂದ್ರೆ ಈ ದೊಡ್ಡ ಸಂಸ್ಥೆ ಓಪನ್ ಮಾಡಕ್ಕಾಗತ್ತಾ, ಏನ್ ಡಿಸ್ಕೌಂಟ್ ಗಿಸ್ಕೌಂಟ್ ಏನು ಕೊಡಲ್ವಾ ಅಂತ ಮನ್ಮತೆ ತಾಯಿಗೆ ಕೇಳ್ತಾರೆ. ಇಲ್ಲಿ ಕಸ್ತೂರಿ ಬಂದು ಕಬೋರ್ಡ್ ಎಲ್ಲ ಹುಡ್ತಾಳೆ, ಆದ್ರೆ ಕಬೋರ್ಡ್ ಅಲ್ಲಿ ಮಾತ್ರ ದುಡ್ಡೇ ಇರಲ್ಲ. ಹುಡ್ಕಿ ಹುಡ್ಕಿ ಸಾಕಾದ್ಮೇಲೆ ಸಕ್ಕರೆ ಕರಿತಾಳೆ, ಏ ಬಾರೆ ಇವ್ರು ಕಾಯ್ತಾ ಇದಾರೆ ಯಾಕೆ ಇಷ್ಟೊತ್ತು ಅಂತ ಕೇಳ್ತಾಳೆ. ಆದ್ರೂ ಪಾಪ ಕಸ್ತೂರಿ ಮೇಲೆ ಕೆಳಗಡೆ ಎಲ್ಲಾ ಕಡೆ ಹುಡುಕ್ತಾ ಇರ್ತಾರೆ. ಅವಾಗ ಕಸ್ತೂರಿ ಆಂಟಿ ಕರೀತಾರೆ, ಶಾಂತಿ ಸ್ವಲ್ಪ ಬರ್ತೀಯ ಒಳಗಡೆ ಅಂತ. ಆ ಕಸ್ತೂರಿ ಇರಿ ನನ್ನ ಫ್ರೆಂಡು ಅವಳೆಲ್ಲೋ ಹುಡುಕಿ ಹುಡುಕಿ ಸಾಕಾಗಿದ್ದಾಳೆ, ನಾನು ಹೋಗಿ ತಗೊಂಡ್ ಬರ್ತೀನಿ ಅಂತ ಹೇಳ್ಬಿಟ್ಟು ಒಳಗ್ ಬರ್ತಾಳೆ. ಸಕ್ಕರೆ ಬಂದ್ ನೋಡಿದ ತಕ್ಷಣ ಯಾಕೆ ಏನೇ ಅಂತ ಕೇಳ್ತಾಳೆ. ದುಡ್ಡು ಕಾಣಿಸ್ತಿಲ್ಲ ಅಂದ ತಕ್ಷಣ ದುಡ್ಡು ಕಾಣಿಸ್ತಿಲ್ವಾ, ಇಲ್ಲೇ ಇಕ್ಕಿದ್ದೆ ಬೇರೆದೆಲ್ಲಾರು ಇಟ್ಟಿದ್ದೆ ನೋಡೆ ಅಂತ ಹೇಳ್ತಾರೆ. ಆಳ ಕುರ್ಕುತ್ಲಿ ತಿಂಡಿ ಎಲ್ಲಿ ಇಕ್ಬಿಟ್ಟ ದುಡ್ಡು, ನೀನಂತೂ ದೊಡ್ಡ ಮರಿವಿ ನೀನು. ಶಾಂತಿ ಬೀರು ಹಾಸಿಗೆ ಕೆಳಗಡೆ ಎಲ್ಲಾ ಕಡೆ ಹುಡುಕ್ತಾಳೆ. ಇಲ್ಲ ಶಾಂತಿ ನಾನು ಅಲ್ಲೆಲ್ಲ ಇಟ್ಟಿಲ್ಲ, ಇಲ್ಲೇ ಇಟ್ಟಿದೆ ಅಂತ ಕಸ್ತೂರಿ ಹೇಳ್ತಾಳೆ. ಫಸ್ಟ್ ಎಲ್ಲಿಟ್ಟಿದ್ಯೋ ಏನೋ ಹುಡ್ಕನ, ಆಮೇಲೆ ಫಸ್ಟ್ ಮನೆಗ್ ಬಂದವ್ರು ಕಳ್ಸ್ಬಿಡೋಣ, ಆಮೇಲೆ ಹುಡ್ಕಣ ಬಾ ಅಂತ ಹೇಳಿ ಹೇಳ್ತಾಳೆ.
ಇಲ್ಲಿ ರತಿ ಅವ್ರ ಅಮ್ಮನ ಹತ್ರ ಬಂದು ನಾನು ಬ್ಯಾಂಕಿಂದ ದುಡ್ಡನ್ನ ಡ್ರಾ ಮಾಡಿ ಇಟ್ಟಿದ್ದೆ, ಇವಳು ಎಲ್ಲೋ ಬೇಕು ಅಂತ ಹೇಳಿ ಯೂಸ್ ಮಾಡ್ಕೊಬಿಟ್ಟಿದ್ದಾಳೆ, ಒಂದು ಕೆಲಸ ಮಾಡಿ ನಾಳೆ ನಿಮ್ಮ ಮಗಳು ಕೈಲಿ ಸೀರೆ ಕೊಟ್ಟು ಕಳಿಸಿ, ದುಡ್ಡು ನಾನು ಕೊಟ್ಟು ಕಳಿಸ್ತೀನಿ ಅಂತ. ಅದಕ್ಕೆ ರತಿಯವ್ರ ಅಮ್ಮ ಹೇಳ್ತಾರೆ, ಬೇಡ ಬೇಡ ಇರಲಿ ಬಿಡಿ ನಿಮ್ಮ ಹತ್ರನಂತೆ. ಇಲ್ಲಪ್ಪ ನಾನು ಭಾಳಷ್ಟಿಟ್ಟು ಹಾಗೆಲ್ಲ ಏನು ಬೇಡ, ನೀವು ನಾಳೆ ಕೊಟ್ಟು ಕಳಿಸಿ ದುಡ್ಡು ಕೊಟ್ಟು ಕಳಿಸ್ತೀನಿ ಅಂತ. ತಗೊಳಮ್ಮ ರತಿ, ನಿಮ್ಮ ಅಮ್ಮನ ಕರ್ಕೊಂಡು ಹೊರಡಮ್ಮ, ಸ್ಟೂಡೆಂಟ್ಗೆಲ್ಲ ಮನೆಗೆ ಹೋಗೋಕೆ ಕೇಳಬೇಡಮ್ಮ, ತಗೊಳಮ್ಮ ಮಳೆ ಬರಂಗಿದೆ, ನಿಮ್ಮ ಅಮ್ಮನ ಹುಷಾರಾಗಿ ಕರ್ಕೊಂಡೋಗಮ್ಮ ಅಂತ ಹೇಳಿ ಕಳಿಸ್ತಾಳೆ. ಇಲ್ಲಿ ಕಸ್ತೂರಿ ಹೇಳ್ತಾಳೆ, ಅಲ್ಲರೇ ಅವರೆಲ್ಲ ಏನು ಅನ್ಕೊಳ್ಳಲ್ಲ, ನಾನೇಕೆ ನಿನ್ನ ದುಡ್ಡು ಯೂಸ್ ಮಾಡ್ಕೊಳ್ಳಿ ಅಂತ. ಅದಕ್ಕೆ ಶಾಂತಿ ಏನು ಹೇಳೋಣ ಮತ್ತೀಗ, ನೀನೇನು ದುಡ್ಡು ಕಳೆದೋಯ್ತು ಅಂತ ಹೇಳೋಕ್ಕಾಗತ್ತೇನೆ, ಇವಾಗ ಗೂಳಿ ಥರ ಗುಟ್ರಾಕ್ಬೇಡ ಬಾ ಇನ್ನೊಂದ್ಸತಿ ಹುಡ್ಕೋಣ ಅಂತ. ಹಂಗಂದ್ರೆ ನಾನು ದುಡ್ಡು ಎತ್ಕೊಂಡು ಖರ್ಚು ಮಾಡ್ಕೊಂಡಿದ್ದೀನಿ ಅಂತೇನೆ ನೀನು ಅರ್ಥ ಅಂತ. ಕಸ್ತೂರಿ ಇಬ್ಬರು ಬಂದು ಕಬೋರ್ಡಲ್ಲಿ ಹುಡ್ಕೋಕೆ ಶುರು ಮಾಡ್ತಾರೆ, ಆದರೆ ದುಡ್ಡು ಸಿಗಲ್ಲ. ಆಗ ಸಕ್ಕರೆ ಹೇಳ್ತಾಳೆ, ನೋಡು ಸೆಟ್ರು ಅಂಗಡಿಗೆ ಹೋಗ್ಬಿಟ್ಟು ಕುರ್ಕುರೆ ಏನು ಬೇಕೋ ತಿನ್ನೋಕ್ಕೆ ಅದನ್ನೆಲ್ಲ ಕೊಡಿಸ್ತೀನಿ ಕಡೆ, ಪ್ಲೀಸ್ ಹೇಳೆ ನನ್ನ ದುಡ್ಡು ಎಲ್ಲಿಟ್ಟಿದ್ಯಾ ಅಂತ. ಅಲ್ಲ ಕಣೆ ದುಡ್ಡು ಎಲ್ಲಿತ್ತು, ಒಂದ್ಸತಿ ಇನ್ನೊಂದ್ಸತಿ ಹುಡುಕೆ ಅಂತ ಹೇಳ್ತಾಳೆ. ಆದ್ಮೇಲೆ ಸಕ್ಕರೆ ಹೇಳ್ತಾಳೆ, ಏ ನಿಂದು ಒಡವೆ ದುಡ್ಡೆಲ್ಲ ಐತೇನೋ ಒಂದ್ಸತಿ ಚೆಕ್ ಮಾಡಿ ಅಂತ ಹೇಳ್ತಾಳೆ. ಆಗ ಕಸ್ತೂರಿ ಹುಡುಕ್ದಾಗ ಒಡವೆಗಳು, ಎರಡು ಒಡವೆಗಳು ದುಡ್ಡುಗಳೆಲ್ಲ ಹಾಗೆ ಇರುತ್ತೆ, ನೋಡಿ ನನ್ನ ದುಡ್ಡು ಸಹ ಒಡವೆ ಎಲ್ಲ ಹಿಂಗೆ ಅಲ್ಲೇ ಇದೆ ಅಂತ ಹೇಳ್ತಾಳೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ಅದು ಹೆಂಗೆ ಕಾಣ್ತೆ ನಿನ್ನವೆಲ್ಲ ಬಿಟ್ಬಿಟ್ಟು ಅದೇ ಮಾತ್ರ ನನ್ನ ದುಡ್ಡು ಮಾತ್ರ ಎತ್ಕೊಂಡು ಹೆಂಗೆ ಹೋಗ್ತಾರೆ ಅವರು ಅಂತ. ನನ್ನ ಸ್ಟೂಡೆಂಟ್ಗಳು ಯಾರೂ ಇಲ್ಲಿಗೆ ಬರಲಿಲ್ಲ, ಇನ್ನು ನಮ್ಮಿಬ್ರನ್ನ ಬಿಟ್ಟರೆ ಈ ಮನೇಲಿ ಇನ್ಯಾರೂ ಇಲ್ಲ, ಇನ್ಯಾರೇ ಬಂದಿರ್ತಾರೆ ಮನೆಗೆ, ಅದೇ ಎಲ್ಲೋಯ್ತು ಆ ದುಡ್ಡು? ಕಸ್ತೂರಿ ಅವ್ರು ಹೇಳ್ತಾರೆ, ಅನ್ಯಾಯವಾಗಿ ಬಂದಿದ್ದ ದುಡ್ಡು ಉಳಿಯಲ್ಲ ಅಂತ ಅದಕ್ಕೆ ದೊಡ್ಡವ್ರು ಹೇಳಿರೋದು.
ಅವಾಗ ಶಾಂತಿ ಹೇಳ್ತಾರೆ, ಕಷ್ಟಪಟ್ಟು ನಾನು ಇಸ್ಕೊಂಡಿದ್ದೀನಿ ಅದನ್ನು, ಬಂದ್ಬಿಡ್ಲು ದೊಡ್ಡದಾಗಿ ಹೇಳೋಕ್ಕೆ. ಅದಕ್ಕೆ ಕಸ್ತೂರಿ ಹೇಳ್ತಾರೆ, ನಾನು ಹೇಳಿದ ನಿಜ ಕಣೆ, ಪಾಪ ಕಣೆ ಅವರು ಎಲ್ಲಿ ದುಡ್ಡನ್ನು ತಂದಿದ್ರು, ಎಷ್ಟು ಗೋಳಾಡಿದ್ರು, ಎಷ್ಟು ಒದ್ದಾಡಿದ್ರು ಏನೋ ಅವರು, ಅವ್ರಿಗೆ ಅಯ್ಯೋ ಅನ್ಸಿದ್ದು ದುಡ್ಡು ಉಳಿಯುತ್ತೇನೆ. ಶಾಂತಿ ಯಾರಿಗೂ ಗೊತ್ತಾಗದೆ ಬಂದಿದ್ದ ಕೈಗೆ ಬಂದಿದ್ದ ದುಡ್ಡು ಯಾರಿಗೂ ಗೊತ್ತಾಗೋಕೆ ಮುಂಚೆನೇ ಹೊರ್ಟೋಯ್ತು ಕಣೆ. ಶಾಂತಿಗೆ ಆ ಮಂಚದ ಮೇಲೆ ಬಿದ್ದಿದ್ದು ಬಟ್ಟೆ ಕಾಣುತ್ತೆ. ಆ ಬಟ್ಟೆ ನೋಡ್ಬಿಟ್ಟು, ಏ ಕಸ್ತೂರಿ ಬಾರೆ ಇಲ್ಲಿ, ಮೀನಾ ಇಲ್ಲಿಗೆ ಬಂದಿದ್ಲು ತಾನೇ.
ಕಸ್ತೂರಿ ಹೇಳ್ತಾಳೆ, ಮೀನಾ ಅಂತ ಹುಡುಗಿ ಅಲ್ಲ ಕಣೆ ಅವಳು, ಅದು ಹೆಚ್ಚಾಗಿ ನಿನ್ನ ಸೊಸೆ ಅಂತ. ಅದಕ್ಕೆ ಶಾಂತಿ ಹೇಳ್ತಾಳೆ, ಸೊಸೆ ಗಿಸೆ ಅಂತ ಏನಾರು ಹೇಳಿದ್ರೆ ನೀನು ನಾಲ್ಗೆ ಹೇಳ್ಬಿಡ್ತೀನಿ ಅಷ್ಟೇ. ಈಗ ಅವರು ಒಂದು ಕಳ್ಳರು ಗುಂಪನ್ನವ್ರು ಕಣೆ, ಅವರು ಕಳ್ಳರು ಗುಂಪು ಗ್ಯಾಂಗ್ ಅವ್ರು ಕಣೆ, ಅವರು ಕಳ್ಳರು ಸಂತೆ ಕಣೆ, ಅದು ಕಳ್ಳರು ಸಂತೆ.
ಅದಕ್ಕೆ ಕಸ್ತೂರಿ ಹೇಳ್ತಾಳೆ, ಪಾಪ ಕಣೆ, ಅವಳ ಮೇಲೆ ಮಾತ್ರ ಕಳ್ತನ ಹೊತ್ತಿಸ್ಬೇಡ ಕಣೆ, ಆದರೆ ಅವಳಿಗೆ ಇಲ್ಲಿ ನಾವು ದುಡ್ಡು ಇಟ್ಟಿದ್ದೀವಿ ಅನ್ನೋದು ಗೊತ್ತೇ ಇರಲಿಲ್ಲ ಕಣೆ. ಶಾಂತಿ ಹೇಳ್ತಾಳೆ, ಎಲ್ಲ ಗೊತ್ತು ಕಣೆ ಅವಳಿಗೆ, ನಾವು ಕೊಟ್ಟಿರೋ ದುಡ್ಡು ತಾನೇ ಅಂತಾನೆ ಎಲ್ಲ ಎತ್ಕೊಂಡು ಹೋಗಿರೋದು ಅವಳು. ಅದಕ್ಕೆ ಕಸ್ತೂರಿ ಹೇಳ್ತಾಳೆ, ಶಾಂತಿ ನಾನೇ ದುಡ್ಡು ಕೊಡೋಕೆ ಹೋದ್ರು ಅವಳು ತೊಗೊಳ್ಳಿಲ್ಲ ಕಣೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ಕಂತೆ ಕಂತೆ ಕೈಗೆ ಸಿಗಬೇಕಾದ್ರೆ ಚಿಲ್ಲರೆ ಕಾಸಿಗೆ ಯಾರೇ ಆಸೆ ಪಡ್ತಾರೆ? ಅದಕ್ಕೆ ಕಸ್ತೂರಿ, ಅಲ್ಲ ಕಣೆ ಶಾಂತಿ, ನೀನು ದುಡ್ಡು ತೊಗೊಂಡಿರೋ ವಿಚಾರ ಸೂರ್ಯಂಗೇನಾದ್ರು ಗೊತ್ತಾದರೆ ರಂಗಣ್ಣಂಗೆ ಹೇಳ್ದೇ ಇರ್ತಾರೇನೆ? ಅದಕ್ಕೆ ಶಾಂತಿ ಹೇಳ್ತಾ, ಇಲ್ಲ ಕಣೆ, ಅವಳು ದುಡ್ಡು ಕೈಗೆ ಸಿಗೋವರೆಗೂ ಕಾಯ್ದಿದ್ದು ಈ ಕೆಲಸ ಮಾಡೋಳೆ ಕಣೆ ಅವಳು. ಈಗಲೇ ಅವಳು ಫೋನ್ ಮಾಡಿ ದುಡ್ಡು ಎಲ್ಲೈತೆ ಅಂತ ಕೇಳು ಅವಳಿಗೆ. ಕಸ್ತೂರಿ ಹೇಳ್ತಾಳೆ, ಇಲ್ಲ ಶಾಂತಿ, ನಾನು ಆ ಥರ ಎಲ್ಲ ಮಾಡಲ್ಲ, ಮೀನಾ ಆ ಥರ ಎಲ್ಲ ಕೆಲಸ ಮಾಡಿರಲ್ಲ ಅವಳು. ಶಾಂತಿ ಸರಿ ಮಾಡ್ತೀನಿ ಇರು ಅಂತ ಅಂದ್ಬಿಟ್ಟು. ಇಲ್ಲಿ ಸೂರ್ಯ ಅವ್ರ ಅಪ್ಪನ ಕಾಲನ್ನ ಇಕ್ಸ್ತಾ ಕೂತಿರ್ತಾರೆ. ಆವಾಗ ರಂಗನಾಥ್ ಹೇಳ್ತಾರೆ, ಆಹಾ ಆನಂದವಾಗಿದೆ, ಸುಖವಾಗಿದೆ ಕಣೋ ಸೂರ್ಯ, ಇನ್ನು ಎಷ್ಟೊತ್ತು ಅಂತ ನನ್ನ ಕಾಲು ಇಕ್ಸ್ತಾ ಕೂತಿರ್ತೀಯೋ, ನನ್ನ ಕಾಲು ನೋವನ್ನ ಸರಿ ಮಾಡೋಕ್ಕೋಗಿ ನಿನ್ನ ಕೈ ನೋವು ಬರ್ಸ್ಕೋತೀಯ ಅಷ್ಟೇ ಕಣೋ. ಅದಕ್ಕೆ ಸೂರ್ಯ ಹೇಳ್ತಾನೆ, ಆನಂದವಾಗಿದೆ ಅಂತ ಹೇಳ್ದಲ್ಲ, ಆನಂದ ಪಡು ಸಾಕು ನೀನು, ನಿನಗೆ ಹಿಂಗೆ ಆನಂದ ಆಗ್ತಾಯಿದ್ರೆ ನಾನು ಎಷ್ಟೊತ್ತು ಬೇಕಾದ್ರೂ ಒತ್ತುತ್ತೀನಿ, ಸುಮ್ಮನೆ ಇರಪ್ಪ ನೀನು ಅಂತಾಳೆ. ಅಷ್ಟೊತ್ತಲ್ಲಿ ಮೀನಾ ಅಲ್ಲಿಗೆ ಬರ್ತಾಳೆ. ಮೀನಾ ಸೂರ್ಯನ ಕೇಳ್ತಾಳೆ, ಏನ್ರಿ ಇವತ್ತು ಟ್ರಿಪ್ ಇಲ್ವೇನ್ರಿ ನಿಮಗೆ ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ಇಲ್ಲ ಕಣೆ, ಫೋನ್ನ 1 ಅವರಿಂದ ನೋಡ್ತಾ ನೋಡ್ತಾ ಕಣ್ಣು ಕಾಪ್ರಕೊಬಿಡ್ತು ಕಣೆ ಅಂತ. ಅದಕ್ಕೆ ಮೀನಾ ಕೇಳ್ತಾಳೆ, ಮಾವ ನೀವು ಊಟ ಮಾಡಿದ್ರಾ ಅಂತ, ನಿಮ್ಮದು ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ಇಲ್ಲಮ್ಮ ಮಾಡಬೇಕು ಅಂತ. ನೀನು ಯಾಕಮ್ಮ ಲೇಟು ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ಒಂದು ಚೌಟ್ರಿಲಿ ಆರ್ಡ್ರ್ ತೊಗೊಳಕ್ಕೆ ಹೋಗಿದ್ದೆ. ಅದಕ್ಕೆ ಸೂರ್ಯ ಕೇಳ್ತಾನೆ, ಆರ್ಡ್ರ್ ಸಿಕ್ತು ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ಹ್ಞೂ ನಂಗೆ ಸಿಕ್ತು 1,25,000 ರೂಪಾಯಿಗೆ ಅಂತ. ಸೂರ್ಯ ಹೇಳ್ತಾನೆ, ನೀನು ದಡ್ಡಿ ಕಣೆ ನೀನು, ಅಷ್ಟು ದುಡ್ಡಲ್ಲಿ ಏನು ಮಾಡೋಕ್ಕಾಗತ್ತೆ ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ರೀ ನಾವು ಹೊಸಬ್ರು, ಅಷ್ಟು ಮಾರ್ಜಿನ್ ಜಾಸ್ತಿ ಮಾರ್ಜಿನ್ ಇಟ್ಕೊಂಡು ಮಾಡೋಕ್ಕಾಗಲ್ಲ ರೀ, ಇದರಲ್ಲಿ ಒಂದು 25,000 ಲಾಭ ಬರುತ್ತೆ ಅಷ್ಟೇ. ಅದಕ್ಕೆ ರಂಗನಾಥ್ ಹೇಳ್ತಾರೆ, ಫೀಸ್ ಕಟ್ಟೋಕ್ಕಾಗದೆ ಅರ್ಧಕ್ಕೆ ವಿದ್ಯಾಭ್ಯಾಸ ನಿಲ್ಲಿಸ್ದೋಳ್ ಕಣೋ ಅವಳು, ಓದೋಕ್ಕೆ ಬರೋಕ್ಕೆ ಬರೆಯಲ್ಲ ಅಂತ ಅಲ್ಲ ಕಣೋ, ಸ್ಕೂಲು ಕಾಲೇಜ್ಗಳನ್ನ ಎಲ್ಲದರಲ್ಲೂ ಇಡೀ ಸ್ಕೂಲ್ಗೆ ಅವಳೇ ಫಸ್ಟ್ ಬರ್ತಾ ಇದ್ದಿದ್ದು ಕಣೋ. ಸೂರ್ಯ ಹೇಳ್ತಾನೆ, ನಾನು ಫಸ್ಟ್ ತಾನೇ ಬರ್ತಾ ಇದ್ದಿದ್ದು ಅಂತ. ಅದಕ್ಕೆ ಅವರಪ್ಪ ಯಾವ ಆ್ಯಂಗಲಿಂದನೋ ಅಂತ. ಅದಕ್ಕೆ ಸೂರ್ಯ, ಹಿಂದು ಮುಂದಂಗೆ ನಾನೇ ಅಲ್ವಾ ಬರ್ತಾ ಇದ್ದಿದ್ದು ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲರೂ ನಗ್ತಾರೆ ಅದನ್ನು ಕೇಳಿ. ಅಷ್ಟಾಗಿ ಹೇಳ್ದೆ ಬಿಡು ಅಂತ ರಂಗನಾಥ್ ಹೇಳ್ತಾನೆ. ಹಾಗಾದರೆ ಸೂರ್ಯ ಕೇಳ್ತಾನೆ, ನೀನು ಬಂಡವಾಳಕ್ಕೆ ಏನು ಮಾಡ್ತೀಯ ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ಬಂಡವಾಳ ಹಾಕ್ದೆ ಲಾಭದ ಪಡೆಯೋಕ್ಕಾಗಲ್ಲ ರೀ, ಏನೋ ಮಾಡಬೇಕು ಅಂತ. ಅಷ್ಟೊತ್ತಲ್ಲಿ ಸಕ್ಕರೆ ಬಂದು ನಿಂತ್ಕೋತಾಳೆ. ಸಕ್ಕರೆ ಮೀನಾ ಕೇಳ್ತಾಳೆ, ಏನೇ ಎಲ್ಲ ಕಡೆ ಓಡಾಡ್ತಿದ್ಯಾ ನೀನು ಅಂತ. ಮೀನಾ ಹೇಳ್ತಾಳೆ, ಸ್ವಲ್ಪ ಕೆಲಸ ಆಯಿತು ಅತ್ತೆ ಅಂತ. ಅಲ್ಲ ಕಣೆ, ನೀನು ಎಲ್ಲ ಕಡೆ ಓಡಾಡ್ಕೊಂಡಿದ್ರೆ ಮನೆ ಕೆಲಸ ಎಲ್ಲ ಯಾರೇ ಮಾಡೋದು, ಹೋಗಿ ಸರಿ ಒಂದು ಗ್ಲಾಸ್ ಕಾಫಿ ಮಾಡ್ಕೊಂಡು ಬರೋಗೆ ಅಂತ ಹೇಳ್ತಾಳೆ. ರಂಗನಾಥ್ ಹೇಳ್ತಾರೆ, ಈಗ ತಾನೇ ಬರ್ತಾ ಇದ್ದಾಳೆ ಪಾಪ ಕಣೆ, ರೋಹಿಣಿಗೂ ಶ್ರುತಿಗೂ ಹೇಳ್ಬಿಟ್ಟು ಮಾಡ್ಕೊಂಡು ಬರೋಗು ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ಹೋಗ್ಲಿ ಬಿಡಿ ಮಾವ, ನಾನೇ ಮಾಡ್ಕೊಂಡು ಬರ್ತೀನಿ ಅಂತ ಹೋಗ್ತಾಳೆ. ಸೂರ್ಯನು ರಂಗನಾಥ್ ಮಾತಾಡ್ತಾ ಇರೋದು ನೋಡಿ ಅದೇ ಗ್ಯಾಪಲ್ಲಿ ಸಕ್ಕರೆ ಕಸ್ತೂರಿಗೆ ಒಂದು ಮಿಸ್ ಕಾಲ್ ಕೊಡ್ತಾಳೆ. ಆ ಕಸ್ತೂರಿ ಅದು ನೋಡಿ, ಇವಳು ಯಾಕೆ ನನಗೆ ಮಿಸ್ ಕಾಲ್ ಕೊಟ್ಲು ಶಾಂತಿ, ಇಲ್ಲ ಏನಾರು ಫೋನ್ ಮಾಡಲಿಲ್ಲ ಅಂದ್ರೆ ಮನೆಗೆ ಬಂದು ಜಗಳನೇ ಮಾಡ್ಬಿಡ್ತಾಳೆ ಇರು ಅಂತ ಫೋನ್ ಮಾಡ್ತಾಳೆ. ಆವಾಗ ಸಕ್ಕರೆ ಫೋನ್ ರಿಸೀವ್ ಮಾಡಿ ಆವಾಗ ಆ ಫೋನಲ್ಲಿ ಏನೇನು ಏನೇ ಹೇಳ್ತಾ ಇದೀಯಾ, ನಿನ್ನ ಮನೇಲಿರೋ 2 ಲಕ್ಷ ರೂಪಾಯಿ ಕಾಣ್ತಿಲ್ವಾ, ಒಡವೆಗಳೆಲ್ಲ ಅಲ್ಲೇ ಇದೆ, ಬಟ್ಟೆಗಳು ಅಲ್ಲೇ ಇದೆ, ಅದ್ರ ದುಡ್ಡು ಮಾತ್ರ ಇಲ್ವಾ? ಏಯ್ ಅಲ್ಲ ಕಣೆ ಕಸ್ತೂರಿ, ಎಲ್ಲೇ ಹೋಗುತ್ತೆ ಅಲ್ಲೇ ಸರಿಯಾಗಿ ಹುಡುಕ್ ನೋಡೆ. ಇಲ್ಲಿ ರೋಹಿಣಿಗೆ ಭಯ ಶುರು ಆಗುತ್ತೆ, ಅಯ್ಯೋಯ್ಯೋ ಇಷ್ಟು ಬೇಗ ವಿಷಯ ಹೊರಗಡೆ ಬಂದಿದೆ ಅಂತ. ಅದಕ್ಕೆ ಸಕ್ಕರೆ ಹೇಳ್ತಾಳೆ ಫೋನಲ್ಲಿ, ಏ ಹಾಗೆಲ್ಲ ಮಾತಾಡಬಾರ್ದು ಕಣೆ. ಇಲ್ಲಿ ಸಕ್ಕರೆ ಫೋನಲ್ಲಿ ಮಾತಾಡ್ತಾ ಇದೆ, ಅಯ್ಯೋಯ್ಯೋ ಮೀನಾ ಅಲ್ಲಿಗೆ ಹೂ ಕೊಡೋಕೆ ಬಂದಿದ್ಲಾ, ಏನೇಳು ಮೇಲ್ಗಡೆ ಇರೋ ಬಟ್ಟೆನ ತೊಗೊಂಡು ಬಂದು ರೂಮ್ಗೆ ಹಾಕೋದ್ಲ, ಅಯ್ಯಯ್ಯೋ ಕಸ್ತೂರಿ ಆ ಮನೆಯಿಂದ ನಿನ್ನ ಮುಂದೆನೂ ನಾನು ತಲೆ ಎತ್ತಕ್ಕಾಗಲೇ ನಂಗೆ ಮಾಡ್ಬಿಟ್ಲಲ್ಲೇ. ಅದಕ್ಕೆ ಸೂರ್ಯ ಹೇಳ್ತಾನೆ, ಅಪ್ಪ ಇದು ಅಮ್ಮಂದು ಜಾಸ್ತಿ ಆಯಿತು, ನಾನು ನೋಡ್ತಾ ಇದ್ದೀನಿ ಅಂತ. ಅದಕ್ಕೆ ರಂಗನಾಥ್ ಹೇಳ್ತಾನೆ, ಏಯ್ ಶಾಂತಿ ಏನು ಮಾತಾಡ್ತಿದೀಯ, ನಿಂದು ಬರ್ತಾ ಬರ್ತಾ ಜಾಸ್ತಿ ಆಗೋಗಿತ್ತು. ಶಾಂತಿ ಹೇಳ್ತಾಳೆ, ಅಯ್ಯೋ ರೀ ನಾನಲ್ಲ ರೀ, ಕಸ್ತೂರಿ ಕಸ್ತೂರಿ ಹೇಳ್ತಾ ಇರೋದನ್ನ ಸುಮ್ಮನೆ ಕೇಳಿಸ್ಕೊತಾ ಇದ್ದೀನಿ ರೀ. ಹ್ಞೂ ಕಸ್ತೂರಿ ಹೇಳು ಕಸ್ತೂರಿ. ರೋಹಿಣಿ ಅಬ್ಬಾ ಸದ್ಯ ಇಡೀ ಸೀನೆಲ್ಲ ಮೀನ ಮೇಲೆ ಪ್ಲೇ ಆಗ್ತಾ ಇದೆ, ನಾನು ಬಚಾವು ಅಂತ ಇಲ್ಲಿ ರೋಹಿಣಿ ಅನ್ಕೋತಾಳೆ. ಆದರೆ ಹೌದಾ, ನಿನ್ನ ಮಗ ಕೊಟ್ಟಿದ್ದ ದುಡ್ಡನ್ನ ಸ್ವಲ್ಪ ಸ್ವಲ್ಪ ಕೂಡ ಹಾಕೊಂಡಿದ್ದ ನೀನು ಅಂತ ಇಲ್ಲಿ ಶಾಂತಿ ಹೇಳ್ತಿರ್ತಾಳೆ. ಇಡೀ ಫ್ಯಾಮಿಲಿಯವರು ಕಳ್ಳರು ಅಂತ ಹೇಳ್ತಿದೀಯ ನೀನು. ಶಾಂತಿ ಕರೆಕ್ಟು ಕರೆಕ್ಟು ಕಣೆ ಅಂತ ಇದ್ದಂಗೆ ಸೂರ್ಯ ಬಂದು ಫೋನ ಕಿತ್ಕೋತಾನೆ. ಕಿತ್ಕೊಂಡು ಹಲೋ ಆಂಟಿ, ಏನು ನೀ ಬಾಯಿ ಬಂದಂಗೆ ಮಾತಾಡ್ತಾ ಇದ್ದೀರಾ ನೀವು? ಅಷ್ಟೊತ್ತಲ್ಲಿ ರಂಗನಾಥ್ ಬಂದು, ಶಾಂತಿ ಬಾಯಿ ಮುಚ್ಕೊಂಡು ನಿಂತ್ಕೊಂಡ್ರೆ ಸರಿ, ನೀನು ಹೊಟ್ಟೆಗೆ ಅನ್ನ ತಿಂತೀಯೋ ಹೆಲ್ ತಿಂತೀಯೋ, ಯಾಕೆ ಹಿಂಗೆ ಆಡ್ತೀಯ? ಆಗ ಸೂರ್ಯ ಫೋನಲ್ಲಿ, ಆಂಟಿ ನೋಡಿ ಆಂಟಿ, ನಾನು ಈಗ ನಿಮ್ಮ ಮನೆ ಹತ್ರ ಬರ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅದಕ್ಕೆ ಕಸ್ತೂರಿ ಯಾಕಪ್ಪ ಅಂತ, ಯಾಕಪ್ಪ ಅಂತ, ಯಾಕಪ್ಪ ಬರ್ತೀನಿ, ಅದೇನು ಆಗಿದೆಯೋ ವಿಚಾರಿಸೋಣ, ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ಬೇಕು ಅಂತ. ಅದೇ ರೋಹಿಣಿ, ಇವನು ಯಾವನು ಇವನು ಏನು ಹಿಂಗೆ ಮಾತಾಡ್ತಾವನೆ, ಇವನಿಗಂತೂ ಬಾಯಿ ಮುಚ್ಕೊಂಡು ಇರೋಕ್ಕೆ ಆಗಲ್ಲ ಅಂತ ಯಾವಾಗಲೂ ಒಂದು ಏನಾರು ಹೇಳ್ತಾನೆ ಇರ್ತಾನೆ ಅಂತ ಬೈಕೋತಾಳೆ. ಶಾಂತಿ ಅಯ್ಯೋ ಅಯ್ಯೋ ಇವ್ರ ಮನೆಯಿಂದ ನಾನು ಎಲ್ಲೂ ತಲೆ ಎತ್ಕೊಂಡು ತಿರ್ಗಕ್ಕಾಗ್ತಾ ಇಲ್ಲ, ಇಬ್ರು ಸೊಸೆಯರು ದೊಡ್ಡ ಮನೆಯವರು ಅಂತ ಖುಷಿ ಪಡ್ಲ, ಇಲ್ಲ ಇವಳಿಂದ ನನ್ನ ಮರ್ಯಾದೆ ಹೋಗ್ತಾ ಇದೆ ಅಂತ ಹಳ್ಳ, ಏನು ಮಾಡಲಿ ಇವಳು ಕಟ್ಕೊಂಡು. ಶ್ರುತಿ ಹೇಳ್ತಾಳೆ, ಏನತ್ತೆ ನೀವು, ನಿಮ್ಗೊಂಚೂರು ಮಾನವೀಯತೆ ಅನ್ನೋದೇ ಇಲ್ವಾ, ಮನೆ ಸೊಸೆನ ಇಷ್ಟು ಕೇವಲ ನೋಡ್ತಿರಲ್ಲ ನೀವು. ಅದಕ್ಕೆ ಶಾಂತಿ, ರವಿ ನೋಡು ನಾನೇನು ಮಾತಾಡ್ಲಿಲ್ವಲ್ಲ ಅಂತ. ಅದಕ್ಕೆ ಶ್ರುತಿ ಹೇಳ್ತಾಳೆ, ಈ ಪ್ರಪಂಚದಲ್ಲಿ ನಿಮ್ಮ ಥರ ಹೆಣ್ಣನ್ನ ನೋಡೇ ಇಲ್ಲ, ಸುಮ್ಮನೆ ಆಪಾದನೆ ಮಾಡ್ತಾ ಇರಲ್ರಿ, ನಿಮ್ಗೆ ನಾಚಿಕೆ ಆಗಲ್ವೇನ್ರಿ? ಶಾಂತಿ ಶ್ರುತಿ ಅಂತಾರೆ. ಅವಾಗ ರಂಗನಾಥ್ ಹೇಳ್ತಾರೆ, ಎಷ್ಟು ಜನ ಉಗ್ಗಿಸ್ಕೊತ್ತೆ ಜನರುಗಳ ಕೈಯಲ್ಲಿ, ನಿಂಗೆ ನಾಚಿಕೆ ಅನ್ನೋದೇ ಆಗಲ್ವೇನೆ? ರೀ ನಾನೇನು ಹೇಳ್ತಿಲ್ಲ ರೀ, ಎಲ್ಲ ಕಸ್ತೂರಿನೇ ಹೇಳ್ತಾ ಇರೋದು, ಇವ್ರದ್ದೇನು ಕಳ್ಳರು ಫ್ಯಾಮಿಲಿ ಅಲ್ವಾ, ಹೇಳ್ರಿ ನೋಡೋಣ. ಅದಕ್ಕೆ ಸೂರ್ಯ ಹೇಳ್ತಾನೆ, ನೀವುಗಳೇನು ಸಾಚೆ ಏನು, ನೀವು ಮೀನೊಂದು ನೀವು ನಿಮ್ಮ ಮಗ ಸೇರಿಕೊಂಡು ಮೀನಿನ ಒಡವೆಗಳನ್ನ ಹೆಂಗೆ ಕದ್ರಿ, ಇದು ಮಾತ್ರ ಕಳ್ತನ ಅಲ್ಲ, ತಮ್ಮ ಕದ್ದಿರೋದಕ್ಕೆ ಇಡೀ ಫ್ಯಾಮಿಲಿನೇ ಕಳ್ತನ ಫ್ಯಾಮಿಲಿ ಅಂತ ಹೇಳ್ತೀಯ ನೀನು? ಯದ್ವಾ ತದ್ವಾ ನಡ್ಕೋಬಾರ್ದು, ನಮ್ಮ ಅಪ್ಪನಿಗೆ ನೋವಾಗುತ್ತೆ ಅಂತ ತಡ್ಕೊಂಡು ಸೈಲೆಂಟ್ ಆಗಿದ್ದೆ, ಆದರೆ ಇನ್ಮೇಲೆ ಆಗಲ್ಲ ಅಂದರೆ ಆಗಲ್ಲ. ನಮ್ಮ ಮನೇಲಿ ಇನ್ನೂ ಇಬ್ಬರು ಕಳ್ಳರಿದ್ದಾರೆ, ಅದು ನಮ್ಮ ಸಕ್ಕರೆ ಲೊಟ್ಟೆಲಿ ಹುಟ್ಟಿರೋ ಈ ಪೆಂಗಿ ಅಂತ ನಾನು ಊರಲ್ಲೆಲ್ಲರಿಗೂ ಸಾರ್ಕೊಂಡು ಬಂದ್ಬಿಡ್ತೀನಿ. ಎಲ್ಲೇ ಕಳ್ತನ ಆದರೂ ನಮ್ಮ ಮನೆ ಮುಂದೆ ನಿಂತ್ಕೊಂಡು ನೀನೇ ಕಳ್ಳಿ ಕಳ್ಳ ಅಂತ ಹೇಳೋ ಥರ ಮಾಡ್ತೀನಿ ನಾನು. ಎತ್ತು ತಾಯಿನೇ ಕಳ್ಳಿ ಅಂತ ಹೇಳ್ತೀಯಲ್ಲೋ ನೀನು. ರಂಗನಾಥ್ ಬಂದು ಹೇಳ್ತಾನೆ, ಅಲ್ವೇ ನೀನು ಕಳ್ತನ ಮಾಡಿಲ್ವೇನೆ, ಅನ್ಸ್ಕೊಳೆ ಅನ್ಸ್ಕೊಳೆ, ಇನ್ನೂ ಸಾಕ್ಷಿ ಇಲ್ಲದೆ ಆ ಮಗು ಮೇಲೆ ನೀನು ಅಪರಾಧ ಹೊತ್ತಿಸ್ಬೋದು, ಆದರೆ ಎಲ್ಲ ಸಾಕ್ಷಿ ಇದೆ ನಿನ್ನೂ ನಿನ್ನ ಮಗನ ಮಾತ್ರ ಕಳ್ಳ ಕಳ್ಳಿ ಅನ್ಬಾರ್ದಲ್ವೇನೆ? ಸತ್ಯ ಹೇಳ್ತೀನಿ ಕೇಳಿಸ್ಕೊಳ್ಳೆ ಶಾಂತಿ, ನೀನು ಸೂರ್ಯನು ಮೀನನ್ನ ಮನೆಯಿಂದ ಆಚೆ ಮಾಡೋಕ್ಕೆ ಏನಾರು ಮಾಡಿ, ಆದರೆ ನಾನು ಮಾತ್ರ ಸೂರ್ಯ ಮೀನನ್ನ ಮನೆಯಿಂದ ಆಚೆ ಹಾಕೋದಿಲ್ಲ ಕಣೆ. ನಾನು ಬದುಕಿರೋವರೆಗೂ ಇವರಿಬ್ಬರು ಇದೇ ಮನೇಲಿರ್ತಾರೆ, ಇವರಿಬ್ಬರು ಮನೆ ಬಿಟ್ಟು ಹೋಗ್ತಾರೆ ಅಂದರೆ ಅದು ನಾನು ಸತ್ತ ಮೇಲೇನೆ ಅಂತ. ಅದಕ್ಕೆ ಶಾಂತಿ, ರೀ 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 ಯಾಕ್ರಿ ಹೀಗೆಲ್ಲ ಮಾತಾಡ್ತೀರಾ ಅಂತ. ಅದಕ್ಕೆ ರಂಗನಾಥ್ ಸುಮ್ಮ ಮುಚ್ಚೆ ಬಾಯಿ, ಸದರ್ನಮೆ ಆಟ ಆಡಬೇಡ ನೀನು, ನೀನು ಕೆಟ್ಟ ತಾಯಿ ಅನ್ನೋದು ಗೊತ್ತಿತ್ತು, ಕೆಟ್ಟ ಹೆಂಡತಿ ಅಂತ ಜಗಜ್ಜಾಹೀರಾಗೋಗಿದೆ. ಹೆಣ್ಣು ಕುಲಕ್ಕೆ ನೀಚ ಹೆಂಗಸು ಅನ್ನೋದು ನನಗೆ ಇಲ್ಲಿವರೆಗೂ ಗೊತ್ತಿರಲಿಲ್ಲ ಕಣೆ. ಇದೆಲ್ಲ ನಾನು ಹೇಳ್ತಿಲ್ಲ ರೀ, ಇದು ಕಸ್ತೂರಿ ಹೇಳ್ತಿರೋದು ಅಂತ ಶಾಂತಿ ಕೂಗಿ ಹೇಳ್ತಾಳೆ. ಆದರೆ ರಂಗನಾಥ್ ಯಥಾ ಸ್ನೇಹ ತಥಾ ಸ್ನೇಹಿತೆ, ಆ ಅಮ್ಮನ ಮೇಲೆ ಸ್ವಲ್ಪ ಅಲ್ಪ ಸ್ವಲ್ಪ ನನಗೆ ಮರ್ಯಾದೆ ಇತ್ತು, ಅದನ್ನು ಕಳ್ಕೊಬಿಟ್ಲ ಅಮ್ಮ ರೀ. ಇದನ್ನು ಅದಕ್ಕೆ ಶಾಂತಿ ಹೇಳ್ತಾಳೆ, ಇದು ನಾನು ಹೇಳ್ತಿರೋದಲ್ಲ ರೀ, ಕಸ್ತೂರಿ ಹೇಳಿದ್ನ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಸೂರ್ಯ ನಾಳೆ ಕಸ್ತೂರಿ ಅವ್ರ ಮನೆಗೆ ಹೋಗ್ತಾನೆ. ಆದರೆ ಹೋದ್ಮೇಲೆ ಅಲ್ಲಿ ಏನಾಯಿತು ಅನ್ನೋದು ಗೊತ್ತಿಲ್ಲ. ಆದರೆ ಬಂದು ಸೂರ್ಯ ಮೀನನೇ ಕಳ್ತನ ಮಾಡಿದ್ದು ಅಂತ ಹೇಳ್ತಾನೆ. ಯಾಕೆ ಹೇಳ್ತಾನೆ? ಹಾಗಾದ್ರೆ ಅವ್ನಿಗೆ ಸಿಕ್ಕಿರೋ ಸಾಕ್ಷಿ ಏನು? ನಾಳೆ ಏನಾಗುತ್ತೆ ಆ ಎಪಿಸೋಡ್ ತಿಳಿಬೇಕಾದ್ರೆ ನಾಳೆನ ಬ್ಲಾಗ್ನ ಮಿಸ್ ಮಾಡದೆ ನೋಡಿ. ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಜೈ ಶ್ರೀರಾಮ್.